ಏಕಸದಸ್ಯ ವಿಚಾರಣಾ ಆಯೋಗ, ಯುವನಿಕ ಕಟ್ಟಡ, ನೃಪತುಂಗ. ಮಾನ್ಯರೇ, ವಿಷಯ: ಕರ್ನಾಟಕ ರಾಜ್ಯದ ಪರಿಶಿಷ್ಟ ಜಾತಿಯಲ್ಲಿನ ಜಾತಿಗಳಿಗೆ ನ್ಯಾಯಬದ್ಧವಾಗಿ ಒಳ ಮೀಸಲಾತಿ ಹಕ್ಕು ಕಲ್ಪಿಸುವ ಕುರಿತು ಮನವಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಕೆಳಗೆ ಸಹಿ ಮಾಡಿರುವ ಮಾದಿಗ, ಸಮಗಾರ, ಮೋಚಿ, ಮೋಚಿಗ, ಡೋಹರ್, ಡಕ್ಕಲಿಗ ಮತ್ತಿತರ ಎಡಗುಂಪಿಗೆ ಸೇರಿರುವ ಸಮುದಾಯದವರಾದ ನಾವುಗಳು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಪರಿಶಿಷ್ಟ ಜಾತಿಗಳಲ್ಲಿ ಅಧಿಕ ಸಂಖ್ಯೆಯಲ್ಲಿರುವ ಮಾದಿಗ ಮತ್ತು ಸಂಬಂಧಿತ ಜಾತಿಗಳಿಗೆ ಸಂವಿಧಾನಬದ್ಧ ಹಕ್ಕು ಆಗಿರುವ ಮೀಸಲಾತಿ ಸೌಲಭ್ಯಗಳು ನಿರೀಕ್ಷಿತ ಮಟ್ಟದಲ್ಲಿ ದೊರೆಯದೆ ವಂಚನೆ ಆಗಿರುವುದು ಸರ್ವಕಾಲಿಕ ಸತ್ಯ. ಮಾದಿಗರು ಮೂಲ ಅಸ್ಪೃಶ್ಯರು. ಇವರ ವೃತ್ತಿ ಚರ್ಮ ಹದ ಮಾಡುವುದು, ಚಪ್ಪಲಿ ಹೊಲಿಯುವುದು, ತಮ್ಮ ಆರೋಗ್ಯವನ್ನೇ ಬಲಿಕೊಟ್ಟು ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಿರುವ ಸಫಾಯಿ ಕರ್ಮಚಾರಿ, ಪೌರಕಾರ್ಮಿಕರು, ಕೃಷಿ ಕಾರ್ಮಿಕರು, ನಗರ ಪ್ರದೇಶದಲ್ಲಿ ಹಮಾಲಿ, ಕಟ್ಟಡ ಕಾರ್ಮಿಕರು, ಇತರೆ ಕೂಲಿ ಮಾಡಿ ಜೀವಿಸುತ್ತಿರುವ ಶ್ರಮಜೀವಿಗಳು ಮಾದಿಗರು. ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಸಂಪೂರ್ಣವಾಗಿ ದುರ್ಬಲರಾಗಿದ್ದೇವೆ. ಕಿತ್ತು ತಿನ್ನುವ ಬಡತನ, ಮೂಢನಂಬಿಕೆ, ಅಸ್ಪೃಶ್ಯತೆ ಇವೆಲ್ಲವೂ ನಮ್ಮನ್ನು ಬೆಂಕಿಯಂತೆ ಸುಡುತ್ತಿವೆ. ಮಾದಿಗರು ಮತ್ತು ಸಂಬಂಧಿತ ಜಾತಿಗಳು ಶೈಕ್ಷಣಿಕ ಕ್ಷೇತ್ರದಲ್ಲಿ ವಿದ್ಯಾಭ್ಯಾಸ ಪಡೆಯಲು ಸಾಧ್ಯವಾಗಿಲ್ಲ. ವೈದ್ಯಕೀಯ ಸೀಟು, ಇಂಜಿನಿಯರಿಂಗ್ ಸೀಟು ಮತ್ತಿತರ ವೃತ್ತಿಪರ ಕೋರ್ಸ್ಗಳಲ್ಲಿ ಸೀಟು ಪಡೆಯಬೇಕೆಂದರೆ ಅಂಕಗಳ ಆಧಾರದ ಮೇಲೆ ನಿರ್ಧಾರವಾಗುತ್ತಿವೆ. ನಿರೀಕ್ಷಿತ ಮಟ್ಟದಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸಲು ಮೂಲಸೌಕರ್ಯಗಳ ಕೊರತೆ, ಶೈಕ್ಷಣಿಕ ಜಾಗೃತಿ ಹಿನ್ನೆಲೆ ಹೊಂದಿಲ್ಲದ ಕಾರಣ ಮಾದಿಗ ಹಾಗೂ ಸಂಬಂಧಿತ ಸಮುದಾಯಗಳು ಹಿಂದುಳಿದಿವೆ. ಅಷ್ಟು ಇಷ್ಟು ಓದಿರುವ ನಮ್ಮ ಸಮುದಾಯ ಪರಿಶಿಷ್ಟ ಜಾತಿಯಲ್ಲಿನ ಗುಂಪಿನಲ್ಲಿರುವ ಇತರರೊಂದಿಗೆ ಸ್ಪರ್ಧಿಸಿ ಉದ್ಯೋಗ ಪಡೆಯುವುದೆಂದರೆ ಗಗನ ಕುಸುಮವಾಗಿದೆ. ನಮ್ಮ ಮೂವತ್ತು ವರ್ಷಗಳ ಹೋರಾಟ, ವೇದನೆ ಮತ್ತು ನೈಜ ಸ್ಥಿತಿಯನ್ನು ಅರಿತ ಆಡಳಿತ ನಡೆಸಿದ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಸರ್ಕಾರಗಳು ಮಾದಿಗ ಸಮುದಾಯಕ್ಕೆ ಒಳ ಮೀಸಲಾತಿ ಕಲ್ಪಿಸುವುದು ತುಂಬಾ ಅಗತ್ಯವೆಂದು ಮನಗಂಡು ಸ್ಪಂದಿಸಿವೆ. ಈ ಕಾರಣಕ್ಕೆ ನ್ಯಾಯಮೂರ್ತಿ ಸದಾಶಿವ ಆಯೋಗವನ್ನು ರಚನೆ ಮಾಡಲಿ ಮಾಡಲಾಗಿತ್ತು. ಜೊತೆಗೆ ಆಯೋಗ ಕೂಡ ವರದಿ ಸಲ್ಲಿಸಿದೆ. ಒಳ ಮೀಸಲಾತಿ ಕಲ್ಪಿಸಲು ಆಳುವ ಸರ್ಕಾರಗಳು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದ ಫಲ ಮತ್ತು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಮಾದಿಗ ಸಮುದಾಯಕ್ಕೆ ಒಳ ಮೀಸಲಾತಿ ಪಡೆಯುವ ಪಡೆಯುವಲ್ಲಿ ಆಗಿರುವ ಅನ್ಯಾಯವನ್ನು ಸಮರ್ಥವಾಗಿ ಘನ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿದ್ದರಿಂದ ಘನ ನ್ಯಾಯಾಲಯವು ಆಗಿರುವ ಅನ್ಯಾಯವನ್ನು ಸರಿಪಡಿಸಲು ಎಂಪಾರಿಕಲ್ ದತ್ತಾಂಶದೊಂದಿಗೆ, ಎಂಪಾರಿಕಲ್ ಡಾಟಾ, ಒಳ ಮೀಸಲಾತಿ ಜಾರಿಗೆ ತರಲು ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆ ಎಂಬ ಐತಿಹಾಸಿಕ ತೀರ್ಪು ನೀಡಿದ್ದು, ಈ ಮೂಲಕ ಸಾಮಾಜಿಕ ನ್ಯಾಯವನ್ನು ಎತ್ತಿ ಹಿಡಿದಿದೆ. ಉಸಿರೇ ಇಲ್ಲದಿದ್ದ ಮಾದಿಗ ಸಮುದಾಯಕ್ಕೆ ಸುಪ್ರೀಂ ಕೋರ್ಟ್ ತೀರ್ಪು ಶಕ್ತಿ ನೀಡಿದೆ. ಈ ತೀರ್ಪನ್ನು ಮಾದಿಗ ಸಮುದಾಯದ ತಲೆಬಾಗಿ ಸ್ವಾಗತಿಸುತ್ತಿದೆ. ಈ ಆಜ್ಞೆಯಿಂದ ರಾಜ್ಯ ಸರ್ಕಾರ ಈ ಆಜ್ಞೆಯಿಂದ ನಮ್ಮ ಸಾಮಾಜಿಕ ನ್ಯಾಯದ ಹರಿಕಾರ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಅವರ ನೇತೃತ್ವದ ರಾಜ್ಯ ಸರ್ಕಾರದ ಒಳ ಮೀಸಲಾತಿ ಕಲ್ಪಿಸಲು ನಿಮ್ಮ ನೇತೃತ್ವದಲ್ಲಿ ಏಕಸದಸ್ಯ ಆಯೋಗ ರಚಿಸಿರುವುದನ್ನು ಸ್ವಾಗತಿಸುತ್ತೇವೆ ಮತ್ತು ಈ ಕೆಳಗಿನ ಅಂಶಗಳನ್ನು ಪರಿಗಣಿಸಲು ವಿನಮ್ರವಾಗಿ ವಿನಂತಿಸುತ್ತೇವೆ. ಒಂದು, ಪರಿಶಿಷ್ಟ ಜಾತಿಯಲ್ಲಿ ಬರುವ ಪ್ರಮುಖ ಜಾತಿಗಳು ಎಂದರೆ ಮಾದಿಗರು ಮತ್ತು ವಲಯ ಜಾತಿಗಳು. ಈ ಎರಡೂ ಜಾತಿಗಳು ಆದಿ ಕರ್ನಾಟಕ, ಆದಿ ಆದಿ ದ್ರಾವಿಡ, ಆದಿ ಆಂಧ್ರ ಎಂಬ ಹೆಸರಿನಲ್ಲಿ ಕೆಲವು ಜಿಲ್ಲೆಗಳಲ್ಲಿ ಜಾತಿ ಪ್ರಮಾಣ ಪತ್ರ ಪಡೆಯುತ್ತಿರುವುದರಿಂದ ಈ ಎರಡೂ ಜಾತಿಗಳ ಜನಸಂಖ್ಯೆ ಮತ್ತು ಹಿಂದುಳಿಯುವಿಕೆ ಬಗ್ಗೆ ಅಧ್ಯಯನ ಮಾಡಿ ಸರ್ಕಾರಕ್ಕೆ ಸಲ್ಲಿಸಿರುವ ನ್ಯಾಯಮೂರ್ತಿ ಸದಾಶಿವ ಆಯೋಗ ವರದಿಯನ್ನು ಪರಿಗಣಿಸುವುದು. ಎರಡು, ರಾಜ್ಯದಲ್ಲಿ ಈಗಿರುವ ಎಲ್ಲ ಸರ್ಕಾರಿ ಇಲಾಖೆಗಳ ಹುದ್ದೆಗಳಲ್ಲಿ ಯಾವ ಯಾವ ಜಾತಿ ವರ್ಗಕ್ಕೆ ಸೇರಿರುವ ನೌಕರಿ ಪಡೆಯುತ್ತಿದ್ದ ಪಡೆದಿದ್ದಾರೆ. ಬಹುಮುಖ್ಯವಾಗಿ ರಾಜ್ಯ ಸರ್ಕಾರಿ ಸೇವೆಯಲ್ಲಿರುವ I A S, I P S, K A S, gazetted ಪ್ರೊಫೆಸರ್ಗಳು, ಆಫೀಸರ್ಗಳು ಹಾಗೂ ಇತರೆ ಎಲ್ಲ ನೌಕರ ವರ್ಗದವರು ಮತ್ತು ವಿಶ್ವವಿದ್ಯಾಲಯಗಳಲ್ಲಿ, ಸಹಕಾರ ಸಂಘಗಳಲ್ಲಿ ಕೆಲಸ ಮಾಡುತ್ತಿರುವ ಪರಿಶಿಷ್ಟ ಜಾತಿಯಲ್ಲಿನ ಯಾವ ಜಾತಿ ಜನರು ಎಷ್ಟು ಸಂಖ್ಯೆಯಲ್ಲಿದ್ದಾರೆ ಎಂಬ ಮಾಹಿತಿ ಪಡೆಯಬೇಕು. ಇದರಲ್ಲಿ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಎಂದು ಬರೆದಿರುವ ಉದ್ಯೋಗಿಗಳು ಕಡ್ಡಾಯವಾಗಿ ತಮ್ಮ ಮೂಲ ಜಾತಿಯನ್ನು ದೃಢಪಡಿಸಬೇಕು. ಒಳ ಮೀಸಲಾತಿ ನ್ಯಾಯವಾಗಿ ಹಂಚು ಮಾಡುವ ಸಂದರ್ಭದಲ್ಲಿ ಯಾವ ಯಾವ ಜಾತಿಗಳು ಎಷ್ಟು ಪ್ರಮಾಣದಲ್ಲಿ ಮೀಸಲಾತಿಯಲ್ಲಿ ಉದ್ಯೋಗ ಪಡೆದಿವೆ ಎಂಬ ಅಂಕಿಅಂಶಗಳನ್ನು ದೃಢೀಕರಿಸಬೇಕು. ಇದರ ಆಧಾರದ ಮೇಲೆ ಅವಕಾಶ ವಂಚಿತ ಸಮುದಾಯಗಳಿಗೆ ನ್ಯಾಯ ಸಿಗುವಂತಾಗಬೇಕು. ಮೂರು, ಪರಿಶಿಷ್ಟ ಜಾತಿ ಗುಂಪಿನಲ್ಲಿ ಯಾವ ಯಾವ ಜಾತಿಯವರು ಎಷ್ಟು ಮೆಡಿಕಲ್ ಕಾಲೇಜುಗಳು, ಡೆಂಟಲ್ ಕಾಲೇಜುಗಳು, ಆಯುರ್ವೇದ ಕಾಲೇಜುಗಳು, ಇಂಜಿನಿಯರಿಂಗ್ ಕಾಲೇಜುಗಳು, ಡಿಪ್ಲೊಮೊ ಕಾಲೇಜುಗಳು, ಐಟಿಐ ಡಿಗ್ರಿ ಕಾಲೇಜುಗಳು, ಪಿಯು ಕಾಲೇಜುಗಳು, ಬಿಎಡ್ ಕಾಲೇಜುಗಳು, ನರ್ಸಿಂಗ್ ಕಾಲೇಜುಗಳು, ಪ್ಯಾರಾಮೆಡಿಕಲ್ ಕಾಲೇಜುಗಳು, ಹೈಸ್ಕೂಲ್ ಇತರೆ ಶಿಕ್ಷಣ ಸಂಸ್ಥೆಗಳನ್ನು ನಡೆಸುತ್ತಿದ್ದಾರೆ ಎಂಬ ಮಾಹಿತಿ ಸಂಗ್ರಹಿಸಬೇಕು.
ಇವರೆಲ್ಲರೂ ಸರ್ಕಾರದಿಂದ ಅನುದಾನ ನಿವೇಶನ ಪಡೆದಿದ್ದಾರೆ. ಈ ಕಾರಣಕ್ಕೆ ಈ ಮಾಹಿತಿ ತುಂಬಾ ಅಗತ್ಯವಾಗಿದೆ. ನಾಲ್ಕು, S C, S P, T S P ಅನುದಾನವನ್ನು ಒಳ ಮೀಸಲಾತಿ ಮಾನದಂಡ ಅನುಸಾರ ಹಂಚಿಕೆ ಮಾಡಬೇಕು. ಗುತ್ತಿಗೆ ಪದ್ಧತಿ, ಟೆಂಡರ್ ಪದ್ಧತಿ, ಖರೀದಿ ಸೇರಿ ವಿವಿಧ ಯೋಜನೆಗಳ ಸೌಲಭ್ಯ ನೀಡಬೇಕು. ಉದ್ಯೋಗ, ಶಿಕ್ಷಣಕ್ಕೆ ಅಷ್ಟೇ ಒಳ ಮೀಸಲಾತಿ ನಿಗದಿಪಡಿಸಿದೆ, ಎಲ್ಲ ಕ್ಷೇತ್ರಗಳಿಗೆ ವಿಸ್ತರಿಸಬೇಕು. ಮುಖ್ಯವಾಗಿ ಅನುದಾನ ಹಂಚಿಕೆ, ಗುತ್ತಿಗೆ ಪದ್ಧತಿ, ಸಾಲ, ಸಹಾಯಧನ ಸೌಲಭ್ಯ ಮತ್ತು ಹೊರಗುತ್ತಿಗೆ ನೇಮಕದಲ್ಲಿಯೂ ಸಹ ಉದ್ಯೋಗದಲ್ಲಿ ಹಾಗೂ ಸರ್ಕಾರದ ಎಲ್ಲ ಯೋಜನೆಗಳಲ್ಲೂ ಸಹ ಒಳ ಮೀಸಲಾತಿ ನೀತಿ ಜಾರಿಗೊಳ್ಳಬೇಕಾಗಿದೆ. ಈ ನಿಟ್ಟಿನಲ್ಲಿ ತಾವು ಅನ್ಯಾಯಕ್ಕೆ ಒಳಗಾದ ಸಮುದಾಯಕ್ಕೆ ಹೆಚ್ಚು ಮೀಸಲಾತಿ ನೀಡುವ ಮೂಲಕ ಸಾಮಾಜಿಕ ನ್ಯಾಯವನ್ನು ಎತ್ತಿ ಹಿಡಿಯಬೇಕು. ಶತಶತಮಾನಗಳಿಂದಲೂ ತುಳಿತಕ್ಕೆ ಒಳಗಾಗಿರುವ ಮಾದಿಗ ಮತ್ತು ಸಂಬಂಧಿತ ಜಾತಿಗಳಿಗೆ ಸಾಮಾಜಿಕ ನ್ಯಾಯ ಕೊಡುವಲ್ಲಿ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಾನತೆ ಕಲ್ಪಿಸಬೇಕೆಂಬ ತಮ್ಮ ಕಾಳಜಿಗೆ ಈಗ ಸಂವಿಧಾನಾತ್ಮಕ ಅಧಿಕಾರ ದೊರೆತಿದೆ. ಹಲವು ಬಾರಿ ನೊಂದ ಜನರ ಪರ ನಾನಿದ್ದೇನೆಂದು ದುಡಿಸ್ ದುಡಿಸಲಿದ್ದೀರಿ. ಈ ಕಾರಣಕ್ಕೆ ನಮಗೆ ತಮ್ಮ ಕುರಿತು ಅಪಾರ ಗೌರವವಿದೆ. ತಮ್ಮ ಮೇಲೆ ವಿಶ್ವಾಸ, ನಂಬಿಕೆ ಇದೆ. ತಾವು ಇಲ್ಲೇ ಖುದ್ದಾಗಿ ಬಂದಿರುವುದು ತಮ್ಮಲ್ಲಿನ ಬದ್ಧತೆಗೆ ಸಾಕ್ಷಿಯಾದದ್ದು. ನಮ್ಮ ಸಮಸ್ಯೆ ಆಲಿಸಿ ಮನವಿ ಸ್ವೀಕರಿಸಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನು ಇಡೀ ಮಾದಿಗ ಮತ್ತು ಸಂಬಂಧಿತ ಜಾತಿಗಳ ಪರವಾಗಿ ಗೌರವಪೂರ್ವಕವಾಗಿ ತಮಗೆ ಅರ್ಪಿಸುತ್ತಿದ್ದೇವೆ.
ನಮ್ಮ ಮಾಜಿ ಲೋಕಸಭಾ ಮಾಜಿ ಸಂಸದರು ಮತ್ತು ಕವಿಗಳಾದಂಥ ಎಲ್ ಹನುಮಂತಯ್ಯನವರು ಮಾಡಬೇಕಾಯಿತು. ಅವರು ಮುಂಚೆನೇ ನಿಗದಿಯಾದ ಸಮಯದಲ್ಲೇ ನಾನು ಇರಲ್ಲ, ಡೆಲ್ಲಿಗೆ ಹೋಗ್ತೀನಿ, ಅದರಿಂದ ದಯವಿಟ್ಟು ನನ್ನ ಗೈರು ಹಾಜರಿಯನ್ನು ಹಾಜರಿ ಅಂತ ತಿಳ್ಕೋಬೇಕು ಅಂತ ಹೇಳಿದ್ರು. ಆ ಕಾರಣದಿಂದ ಅವರು ಗೈರಾಜರಾಗಿದ್ದಾರೆ. ಅದನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ನೀವು ನೀವು ಮಾತಾಡ್ಮೇಲೆ ಕೊಟ್ಬಿಡಿ.
ಸ್ವೀಕರಿಸಲಿದ್ದಾರೆ ಈಗ ಸನ್ಮಾನ್ಯ ಜಸ್ಟಿಸ್ ನಾಗಮೋಹನ್ ದಾಸ್ ಸಾಹೇಬರು. ಇದು ಕಾಲಕಾಲಗಳ ಧ್ವನಿ ಇಲ್ಲದ ಧ್ವನಿಯಾಗಬಹುದಾದಂತ ಎಲ್ಲ ಅವಕಾಶಗಳು ಕೂಡ ತಮ್ಮೆದುರಿಗಿದೆ. ಆದಷ್ಟು ಬೇಗ ಈ ಒಳ ಮೀಸಲಾತಿ ಅನುಷ್ಠಾನಗೊಳ್ಳಲಿ ಅಂತ ಹೇಳ್ತಾ, ಮಾದಿಗ ಮತ್ತು ಸಂಬಂಧಿತ ಜಾತಿಗಳ ಎಲ್ಲಾ ಪ್ರಮುಖರು ಕೂಡ ಜಸ್ಟಿಸ್ ನಾಗಮೋಹನ್ ದಾಸ್ ಸರ್ ಅವರಿಗೆ ಮನವಿಯನ್ನ ಸಲ್ಲಿಸಲಿದ್ದಾರೆ. ಸರ್ಕಾರಿ ಸರ್ಕಾರದ ಅನುದಾನಕ್ಕೆ ಒಳಪಟ್ಟಂತಹ ಎಲ್ಲ ಸಂಸ್ಥೆ ಮತ್ತು ಇಲಾಖೆ ನಿಗಮಗಳಲ್ಲಿ ಸಂಬಂಧಿಸಿದಂತೆ ಎಲ್ಲ ಡೇಟಾವನ್ನು ಪರಿಗಣಿಸಿ ಮಾದಿಗರಿಗೆ ಒಳ ಮೀಸಲಾತಿಯನ್ನ ನೀಡಬೇಕು ಎಂಬ ಹಕ್ಕೊತ್ತಾಯವನ್ನ, ಮನವಿಯನ್ನ ಎಚ್ ಆಂಜನೇಯ ಅವರ ನೇತೃತ್ವದಲ್ಲಿ ಸಮಾಜದ ಎಲ್ಲ ಹಿರಿಯ ಮುಖಂಡರು ಸೇರಿ ಮನವಿಯನ್ನ ಸಲ್ಲಿಸ್ತಾ ಇದ್ದಾರೆ. ಆತ್ಮೀಯರೇ, ಇದೊಂದು ಸುದಿನ. ನಾವೆಲ್ಲರೂ ಕೂಡ ಜೋರು ಚಪ್ಪಾಳೆಯನ್ನು ತಟ್ಟುವ ಮೂಲಕ ಈ ಮನವಿಗೆ ನಮ್ಮೆಲ್ಲರ ಒಪ್ಪರದ ಬೆಂಬಲವನ್ನ ಸೂಚಿಸೋಣ ಅಂತ ಹೇಳಿ ವಿನಂತಿಸ್ತಾ ಇದ್ದೀನಿ. ಸಾಕು, ವೇದಿಕೆ ಮೇಲೆ ಇರುವವರೇ ಸಾಕು, ದಯವಿಟ್ಟು ಎಲ್ಲರೂ ಸ್ಪಂದಿಸಬೇಕು ಅಂತ ಹೇಳಿ ವಿನಂತಿಸ್ತೀನಿ. ಸಹಕರಿಸಬೇಕು, ಸಹಕರಿಸಬೇಕು ಅಂತ ವಿನಂತಿಸ್ತಾ ಇದ್ದೀನಿ ಸಮಾಜದವರೊಟ್ಟಿಗೆ.